ಹಸಿರು ಭೂಮಿ ಪ್ರತಿಷ್ಠಾನ ಹಾಸನ ಟಿಎಚ್ ಅಪ್ಪಾಜಿಗೌಡ ಅವರ ಕೃಷಿ ಸಂತ ಡಾಕ್ಟರ್ ವಿಪಿ ಹೆಗ್ಡೆ ಪುಸ್ತಕ ಬಿಡುಗಡೆ ಸಮಾರಂಭ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ, ಸಮಯ ಹತ್ತು ಮೂವತ್ತು ಗಂಟೆಗೆ, ಸ್ಥಳ ಗಾಂಧಿ ಭವನ, ಎಂಜಿ ರಸ್ತೆ, ಹಾಸನ. ಅಧ್ಯಕ್ಷತೆ ಆರ್ಪಿ ವೆಂಕಟೇಶ್ ಮೂರ್ತಿ, ಮುಖ್ಯಸ್ಥರು, Vishwa Patha Tv ವಾಹಿನಿ, ಹಾಸನ. ಮುಖ್ಯ ಅತಿಥಿಗಳು ಶ್ರೀಮತಿ ಸಿ ಸತ್ಯಭಾಮ ಬಾ ಆಸೆ, ಮಾನ್ಯ ಜಿಲ್ಲಾಧಿಕಾರಿಗಳು, ಹಾಸನ ಜಿಲ್ಲೆ. ಡಾಕ್ಟರ್ ಬಿಎಂ ಹೆಗ್ಡೆ, ಖ್ಯಾತ ವೈದ್ಯರು. ಡಾಕ್ಟರ್ ವಿಪಿ ಹೆಗ್ಡೆ, ಸಾವಯವ ಕೃಷಿಕರು. ಕೃತಿ ಪರಿಚಯ ಡಾಕ್ಟರ್ ಸಿ ಚ ಯತೀಶ್ವರ್, ಪ್ರಾಂಶುಪಾಲರು, ಎವಿಕೆ ಪ್ರಥಮ ದರ್ಜೆ ಕಾಲೇಜು. ಬಸವರಾಜು ಸಂತೇಶಿವರ, ಸಾವಯವ ಕೃಷಿಕರು. ಸಿಬಿ ವೆಂಕಟೇಶ್ ಗೌಡ, ಅಧ್ಯಕ್ಷರು, ಹಸಿರು ಭೂಮಿ ಪ್ರತಿಷ್ಠಾನ. ಪುರುಷೋತ್ತಮ್ ಪಿ, ಉಪಾಧ್ಯಕ್ಷರು, ಹಸಿರು ಭೂಮಿ ಪ್ರತಿಷ್ಠಾನ. ಅಪ್ಪಾಜಿಗೌಡ ಟಿಎಚ್, ಕೃತಿಕಾರರು. ಹಸಿರು ಭೂಮಿ ಪ್ರತಿಷ್ಠಾನದ ಎಲ್ಲ ಟ್ರಸ್ಟಿಗಳು, ಹಸಿರು ಬಳಗದ ಸದಸ್ಯರು, ಪರಿಸರ ಪ್ರಿಯರು, ಸಹೃದಯರಿಗೆಲ್ಲ ಪ್ರೀತಿಪೂರ್ವಕವಾದ ಸ್ವಾಗತ, ಸುಸ್ವಾಗತ.